ರಾಜ್ಯದಲ್ಲಿನ ಮರಾಠ ಸಮಾಜವನ್ನು ಪ್ರವರ್ಗ ತ್ರೀ ಬಿ ಇಂದ ಟೂ ಎಗೆ ಸೇರಿಸುವಂತೆ ಒತ್ತಾಯಿಸಿ ಬೀದರ್ ನಗರದಲ್ಲಿ ಮರಾಠ ಕ್ರಾಂತಿ ಮೋರ್ಚಾ ಕರ್ನಾಟಕ ವತಿಯಿಂದ ಮರಾಠ ಮುಖಂಡರು ಹಾಗೂ ಏಕ್ ಮರಾಠ ಲಾಖ್ ಮರಾಠ ಸಂಯೋಜಕರಾದ ನಾರಾಯಣ್ ಗಣೇಶ್ ಅವರ ನೇತೃತ್ವದಲ್ಲಿ ಇವತ್ತು ಜಿಲ್ಲಾಡಳಿತ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಬಹಳ ವರ್ಷಗಳಿಂದ ನಾವು ಘನ ಸರ್ಕಾರಕ್ಕೆ ನಿವೇದಿಸುತ್ತಾ ಇದ್ದೀವಿ. ರಾಜ್ಯದ ಮರಾಠ ಸಮುದಾಯದ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಹಾಗೂ ರಾಜಕೀಯವಾಗಿ ಹಿಂದುಳಿದಿದ್ದು, ಈ ಸಮುದಾಯವನ್ನ ಪ್ರವರ್ಗ ತ್ರೀ ಬಿ ಇಂದ ಪ್ರವರ್ಗ ಟೂ ಎಗೆ ಸೇರಿಸಬೇಕು. ಕಾರಣ, ಈ ಪ್ರವರ್ಗದಲ್ಲಿ ನಮಗಿಂತ ಬಲಿಷ್ಠ ಸಮುದಾಯದವರು ಇರುವುದರಿಂದ ನಮ್ಮ ಮೇಲೆ ಅನ್ಯಾಯ ಆಗ್ತಾ ಇದೆ ಎಂದು ನಾರಾಯಣ್ ಗಣೇಶ್ ಅವರು ಮಾತನಾಡಿ ತಿಳಿಸಿದ್ದಾರೆ. ನಮ್ಮ ಈ ಅಹವಾಲು ಸ್ವೀಕರಿಸಿದ ಪ್ರಸ್ತುತ ಸರ್ಕಾರ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಈ ವರ್ಗದ ಜನರ ಸ್ಥಿತಿಗತಿ ಅಧ್ಯಯನ ಮಾಡಿ ವರದಿ ಸಲ್ಲಿಸುವಂತೆ ಆದೇಶಿಸಿತ್ತು. ಜೊತೆಗೆ ಅನೇಕ ಸಾರಿ ಸರ್ಕಾರಕ್ಕೆ ಮನವಿ ಕೂಡ ಮಾಡಲಾಯಿತು, ಆಂದೋಲನ ಮಾಡಲಾಯಿತು, ಚಳವಳಿ ಕೂಡ ಮಾಡಲಾಯಿತು. ಇವರಿಗೆ ಸರ್ಕಾರ ನಮ್ಮ ಬೇಡಿಕೆಗೆ ಯಾವುದೇ ರೀತಿ ಗಮನ ಹರಿಸಿಲ್ಲ. ಈ ಹಿಂದೆ ಈ ವಿಷಯದ ಬಗ್ಗೆ ಭೇಟಿ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದಾಗ ಹಿಂದುಳಿದ ಆಯೋಗದ ಅಧ್ಯಕ್ಷರಾದ ಕಾಂತರಾಜು ಅವರ ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಸಮಿತಿ ರಚಿಸಿ ಜಾತಿ ಗಣತಿ ಮಾಡಲಾಗಿದ್ದು, ಅದರ ವರದಿ ಬಂದಿದ ನಂತರ ಮರಾಠ ಸಮುದಾಯದವರ ಅಂದರೆ ನಮ್ಮಗಳ ಬೇಡಿಕೆ ಬಗ್ಗೆ ಗಮನ ಹರಿಸಲಾಗುವುದು ಎಂದು ಆಶ್ವಾಸನೆ ನೀಡಿದರು. ಹಿಂದುಳಿದ ಆಯೋಗದ ಅಧ್ಯಕ್ಷರಾದ ಜಯಪ್ರಕಾಶ ಹೆಗಡೆ ಅವರಿಗೆ ಕಾಂತರಾಜ ಆಯೋಗದ ಪುನರ್ ಸಮೀಕ್ಷೆ ಮಾಡಲು ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದರು. ಹಿಂದುಳಿದ ಆಯೋಗದ ಜಾತಿ ಗಣತಿ ವರದಿಯಂತೆ ರಾಜ್ಯದಲ್ಲಿ ಮರಾಠ ಸಮುದಾಯ ಕಡಿಮೆ ಸಂಖ್ಯೆಯಲ್ಲಿ ಇದ್ದು, ಅದರಲ್ಲಿ ಬಹುಸಂಖ್ಯಾತ ಮರಾಠ ಜನ ಕೃಷಿಕರು ಮತ್ತು ಕೃಷಿ ಕಾರ್ಮಿಕರಾಗಿ ದುಡಿತಾ ಇದ್ದಾರೆ. ಅತಿ ಕಷ್ಟಕರ ಸ್ಥಿತಿಯಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ರಾಜ್ಯದ ಪ್ರಗತಿಗಾಗಿ, ರಾಜ್ಯದ ಜನತೆಯ ವಿಕಾಸಕ್ಕಾಗಿ, ರಾಜ್ಯದ ಸ್ವರಕ್ಷಣೆಗಾಗಿ ತ್ಯಾಗ ಬಲಿದಾನ ನೀಡಿರುವ ಸಮಾಜ ನಮ್ಮ ನ್ಯಾಯಯುತ ಬೇಡಿಕೆ ಈಡೇರಿಕೆಗಾಗಿ ಸಂವಿಧಾನ ಮಾರ್ಗದಲ್ಲಿ ಹೋರಾಟ ನಿರಂತರವಾಗಿ ನಡೆಸ್ತಾ ಇದ್ದಾವೆ. ಹಾಗಾಗಿ ನಮ್ಮಗಳ ಈ ಒಂದು ಮರಾಠ ಸಮುದಾಯದವರ ಮನವಿಯನ್ನು ಪರಿಗಣಿಸಿ ಬಹುಜನರ ಹಿತಕ್ಕಾಗಿ ಶ್ರಮಿಸಿರುವ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಅಲ್ಪಸಂಖ್ಯೆಯಲ್ಲಿ ಇರುವ ಮರಾಠ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಈ ಮೂಲಕ ಒತ್ತಾಯವನ್ನ ಮಾಡಿದ್ರು, ಮನವಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಶಿವಾಜಿರಾವ್ ಪಾಟೀಲ್, ರಾಮರಾವ್ ಪಾಟೀಲ್, ವೆಂಕಟ ಚಿದ್ರಿ, ಬಾಲಾಜಿ ಬಿರಾದರ್, ಮಾರುತಿ ವಾಡಿಕರ್, ನಾರಾಯಣ್ ಆರ್ ಭೋಸಲೆ, ಅರವಿಂದ್ ಪಾಟೀಲ್, ಅಪ್ಪಾರಾವ್ ಪಾಟೀಲ್, ಮಾರುತಿ ವಾಡಿಕರ್, ರಂಜಿತ್ ಪಾಟೀಲ್ ಸೇರಿದಂತೆ ಇನ್ನಿತರರು ಇದ್ದರು.
ಇವತ್ತಿನ ದಿವಸ ಈ ನಾವೇನ ಮುಖ್ಯಮಂತ್ರಿಯವರಿಗೆ ಮನವಿ ಕೊಟ್ಟಿದ್ದೇವೆ. ಇವತ್ತಿನ ದಿವಸ ಈ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಒಂದೇ ಇಲ್ಲ, ಇಡೀ ಕರ್ನಾಟಕ ರಾಜ್ಯದಂಥ ಪ್ರತಿಯೊಂದು ಜಿಲ್ಲೆಯಲ್ಲಿ ಇವತ್ತಿನ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನದ ನಾವು ಮನವಿ ಸಲ್ಲಿಸಿದ್ದೀವಿ. ಆ ಮನವಿ ಏಕೆ ಕ ಏಕೆ ಅಂತಂದರೆ, ಈ ತಮಗೆ ಗೊತ್ತಿದೆ ಕಿ ಸ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಿ ಎಮ್ ಇದ್ದರು ಈ two thousand fifteen sixteen seventeen eighteen ತನಕ. ಆ ಆ ಇಯರ್ನಲ್ಲಿ ಈ ನಾಲ್ಕು ವರ್ಷದಲ್ಲಿ ನಮ್ಮ ರಾಜ್ಯದಂತ ಏನದ ಮರಾಠ ಸಮಾಜದ ಮೀಸಲಾತಿಗೋಸ್ಕರ ಥರ್ಡ್ ಬಿಯಿಂದ ಟೂ ಎಗೆ ಸೇರಿಸಲು ಈ ಸಾಕಷ್ಟು ಜನರ ಏನದ ದೊಡ್ಡ ದೊಡ್ಡ ಮೋರ್ಚೆಗಳು ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮದು ಮೋರ್ಚೆಗಳು ಆದವು. ಆ ಸನ್ನಿವೇಶದಲ್ಲಿ ಅವಾಗ ಮೋರ್ಚೆ ಮಾಡೋ ಹೊತ್ತಿಗೆ ನಾವು ನಾವು ಮರಾಠ ಸಮಾಜದಿಂದ ಮುಖ್ಯಮಂತ್ರಿಗೆ ಏನು ಸಲ್ಲಿಸಿದ್ದೀವಿ ಅಂತಂದರೆ, ಟೂ ತೌಸಂಡ್ ಟ್ವೆಲ್ನಲ್ಲಿ ಎನ್ ಶಂಕರಪ್ಪ ವರದಿ ಬಂದಿತ್ತು. ಎನ್ ಶಂಕರಪ್ಪ ಸಾಹೇಬರು ಬ್ಯಾಕ್ವರ್ಡ್ ಕಮಿಷನರ್ ಚೇರ್ಮನು. ಅವ್ರು ರಾಜ್ಯದಂತೇನದ ನಮ್ಮ ಮರಾಠ ಸಮಾಜದ ಸ್ಥಿತಿಗತಿ ಆರ್ಥಿಕ, ಸಾಮಾಜಿಕ ಮತ್ತು ಎಲ್ಲ ರಾಜಕೀಯ ಎಲ್ಲ ಸ್ಥಿತಿಗತಿ ನೋಡಿ ಅಲ್ಲಿ ಅದು ಇದ್ದಂಥ ಆ ಅಂದಿನ ಕಾಲದಲ್ಲಿ ಇದ್ದಂಥ ಮುಖ್ಯಮಂತ್ರಿಗಳಿಗೆ ಈ ಸಮಾಜ ಮರಾಠ ಸಮಾಜ ಅನ್ನೋದು ಥರ್ಡ್ ಬಿಯಿಂದ ಟೂ ಎಗೆ ಸೇರಿಸಲು ರಿಪೋರ್ಟ್ ಮಾಡಿದರು, ವರದಿ ಸಲ್ಲಿಸಿದರು. ಆ ಸನ್ನಿವೇಶದಲ್ಲಿ ನಾವು ಆ ನಾಲ್ಕು ವರ್ಷ ರಾಜ್ಯದಂತ ದೊಡ್ಡ ದೊಡ್ಡ ಮೋರ್ಚೆ ತೆಗೆದಿದ್ದೀವಿ. ಆ ಪೀರಿಯಡ್ನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮಗೆ ಒಂದು ಮಾತು ಕೊಟ್ಟಿದ್ದಿತ್ತು ಕಿ ಈ ಸಮಯದಲ್ಲಿ ನಾನು ಕರ್ನಾಟಕ ರಾಜ್ಯದಲ್ಲಿ ಎನ್ ಕಾಂತ್ ಜಸ್ಟಿಸ್ ಎನ್ ಕಾಂತರಾಜ್ ಅವರ ನೇತೃತ್ವದಲ್ಲಿ ಕಾಸ್ಟ್ ಬೇಸ್ ಸೆನ್ಸಸ್ಸನ್ನು ಮಾಡ್ತಾ ಇದ್ದೀನಿ ಮತ್ತು ಆ ಕಾಸ್ಟ್ ಬೇಸ್ ಸೆನ್ಸಸ್ ಹೊರಗೆ ಬಂದ ತಕ್ಷಣ ನಾನು ನಿಮಗೆ ಏನದ ಒಂದು ಒಳ್ಳೆ ಕ್ಯಾಟಗರಿನಲ್ಲಿ ಹ್ಯಾಂಗೆ ನಿಮಗೆ ಜಸ್ಟಿಸ್ ಸಿಗ್ತದೆ ಆ ಥರ ನಮಗೆ ಜಸ್ಟಿಸ್ ಕೊಡ್ತೀನಿ ಅಂತ ಅಂದಿಂದಿತ್ತು. ಈಗೇನಾಗಿದೆ, ಇತ್ತೀಚೆಗೆ ಕಾಂತರಾಜ್ ವರದಿ ಬಂದಿದೆ. ಕಾಂತರಾಜ್ ವರದಿ ಪ್ರಕಾರ ಈ ನಮ್ಮ ಸಮಾಜ ಏನದ ರಾಜ್ಯನಲ್ಲಿ ಒಂದು ಹದ್ ಹದಿನಾರು ಸ ಲಕ್ಷ ಏನದ ನಮ್ಮ ಸಮಾಜ ಇದೆ ಅಂತೂ ಕಾಂತರಾಜ್ ವರದಿ ಪ್ರಕಾರ ಹೇಳ್ತಾ ಇದ್ದಾರೆ. ಮತ್ತು ಈ ಕಾಂತರಾಜ್ ವರದಿ ಕುಲಂಕುಷವಾಗಿ ಸ್ಟಡಿ ಮಾಡಿ ಅದು ಈಗಿದ್ದಂಥ ಎಕ್ಸಿಸ್ಟಿಂಗ್ ಅಸ್ತಿತ್ವನಲ್ಲಿ ಇದ್ದಂಥ ಏನು ಬ್ಯಾಕ್ವರ್ಡ್ ಕಮಿಷನರ್ ಇದ್ದಾರೆ ಈ ಜಯಪ್ರಕಾಶ್ ಹೆಗ್ಡೆ ಅವರು, ಅವ್ರು ಜಯಪ್ರಕಾಶ್ ಹೆಗ್ಡೆ ಅವರು ಏನದ ಆ ಕಾಂತರಾಜ್ ವರದಿ ಸಮೀಕ್ಷೆ ಮಾಡಿ ಕುಲಂಕುಷವಾಗಿ ಸ್ಟಡಿ ಮಾಡಿ ಈ ಸರ್ಕಾರಕ್ಕೆ ಏನದ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಆ ರಿಪೋರ್ಟ್ ಏನು ಮಾಡ್ತಾ ಇದ್ದಾರೆ ಆಗೋಸ್ಕರ ಏನದ ನಾವು ಪ್ರತಿಯೊಂದು ಜಿಲ್ಲೆಯಲ್ಲಿ ರಾಜ್ಯದಂತ ಏನದ ನಾವು ಸರ್ಕಾರಕ್ಕೆ ಏನದ ಮನವಿ ಸಲ್ಲಿಸ್ತಾ ಇದ್ದೀವಿ. ಸಿದ್ದರಾಮಯ್ಯ ಅವರಿಗೆ ನಾವು ವಿನಂತಿ ಮಾಡ್ತಾ ಇದ್ದೀವಿ, ನಮ್ದೇನದ ಸಮುದಾಯ ಕಡಿಮೆ ಸಮುದಾಯ ಇದೆ, ಸಾಗಿ ಅಂಕಿ ಸಂಖ್ಯೆನಲ್ಲಿ ಕಡಿಮೆ ಸಂಖ್ಯೆ ಇದೆ ಸಂಖ್ಯಾತಿದೆ, ತಾವು ಏನು ನಮಗೆ ಮಾತು ಕೊಟ್ಟಿದ್ದೀರಾ ಈ ಕಾಂತರಾಜ್ ವರದಿ ಹೊರಗೆ ಬಂದಿನ ಬಾದ ನಾವು ಜಸ್ಟಿಸ್ ಕೊಡ್ತೇವೆ ಅಂತ. ಈಗ ತಾವು ಏನದ ನಮಗೆ ನಮ್ಮದು ನಿಮ್ಮ ವಿನಂತಿ ಇದೆ, ನಮ್ರ ನೀವು ವಿನಂತಿ ಇದೆ ಕಿ ಈಗ ನಮಗೆ ಜಸ್ಟಿಸ್ ಕೊಡ್ರಿ, ಈ ಸಮಯ ಬಂದಿದೆ. ಕಾಂತರಾಜ್ ವರದಿ ನಿಮ್ಮ ಹತ್ರ ಇದೆ, ಜಯಪ್ರಕಾಶ್ ವರದಿ ನಿಮ್ಮ ಹತ್ರ ಇದೆ, ಎಲ್ಲ ನಿಮ್ಮ ಹತ್ರ ಇದೆ. ನಮಗೆ ಥರ್ಡ್ ಬಿಯಿಂದ ಏನದ ಟೂ ಎಗೆ ಸೇರಿಸ್ಬೇಕು ಅಂತ ನಾವು ರಾಜ್ಯದಂತ ಏನದ ಮನವಿ ಮಾಡ್ತಾ ಇದ್ದೇವೆ. ಈ ಕಾಂತರಾಜ್ ವರದಿ ಪ್ರಕಾರ ಅವ್ರು ಹೇಳ್ತಾರೆ ಈ ಸಿಕ್ಸ್ಟೀನ್ ಲ್ಯಾಕ್ ಏನದ ಕರ್ನಾಟಕ ರಾಜ್ಯದಲ್ಲಿ ಇದೆ ಅಂತ. ಈ ನಮ್ಮ ಬೀದರ್ ಜಿಲ್ಲೆ, ಕಾರ್ ಬೀದರ್ ಜಿಲ್ಲೆ, ಕಾರವಾರ ಜಿಲ್ಲೆ, ಗುಲ್ಬರ್ಗಾ ಜಿಲ್ಲೆ, ಬೆಳಗಾವಿ, ಧಾರವಾಡ, ಕ ರಾಯಚೂರು ಎಲ್ಲ ರಾಜ್ಯದಂತ ಏನದ ನಮ್ಮ ಸಮಾಜ ಏನದ ಇದೆ. ಈ ಕಾಂತರಾಜ್ ವರ್ ವರದಿ ಪ್ರಕಾರ ಸಿಕ್ಸ್ಟೀನ್ ಲ್ಯಾಕ್ ಹೇಳ್ತಾ ಇದ್ದಾರೆ, ಪರಂತು ನಮ್ಮ ಸರ್ವೆ ಪ್ರಕಾರ ಹೆಚ್ಚಿದೆ.
ಹೌದು, ಈ ಒಂದು ಒಂದು ವೇಳೆ ಇದು ನಮ್ಮದು ಮನವಿ ಹೋಗಿನ ಬಾದ ನಮ್ದು ಗಣ ಸರಿಪಡಿಸ್ಲಿಲ್ಲ ಅಂದ್ರೆ ನಾವು ನಿಯೋಗ ಏನದ ತಗೊಂಡು ಹೋಗ್ತೀವಿ. ಈ ನಿಯೋಗ ತಗೊಂಡು ಹೋಗೋ ಹೊತ್ತಿಗೆ ನಮ್ಮದು ಸಂತೋಷ್ ಲಾಡ್ ಸಾಹೇಬರು ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಾರೆ, ಅಂಜಲಿ ಮೇಡಮ್ ಅವರು ಇದ್ದಾರೆ, ಮತ್ತು ಹಾನಗಲ್ ಒಂದು ಎಮ್ ಎಲ್ ಎ ಇದ್ದಾರೆ ನಮ್ಮ ಶ್ರೀನಿವಾಸ್ ಮಾನೆ ಸಾಹೇಬರು. ಆ ಮೂಗರ ಮುಖಾಂತರ ಏನದ ನಾವು ಸಿ ಎಮ್ ಹತ್ರ ಹೋಗಿ ಒಂದು ನಿಯೋಗ ತಗೊಂಡು ಹೋಗಿ ನಾವು ಮನವಿ ಮಾಡ್ತಾ ಇದ್ದೇವೆ. ಇಲ್ಲ, ನಮ್ಮ ಸರ್ವೆ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಐವತ್ತು ಲಕ್ಷ ಜನಸಂಖ್ಯೆ ಇದೆ ನಮ್ಮದು. ಪರಂತು ಈ ವರದಿ ಪ್ರಕಾರ ನಾವು ಸಿಕ್ಸ್ಟೀನ್ ಲ್ಯಾಕ್ ಇವ್ರು ತೋರಿಸ್ತಾ ಇದ್ದಾರೆ. ಈ ನಾವು ಒಪ್ತೀವಿ ಬಿಡ್ತೀವಿ ಅದು ಮಾತು ಬೇರೆ. ಒಂದು ಯಾಕಂದ್ರೆ ಯಾರು ಹೆಚ್ಚಿದೆ ಅಂತಂದ್ರೆ ಹೆಚ್ಚಾಗಲ್ಲ, ಕಡಿಮೆ ಇದೆ ಅಂತಾರೆ ಕಡಿಮೆ ಆಗಲ್ಲ. ಪರಂತು ನಮ್ದು ಏನದ ಬೇಡಿಕೆ ಥರ್ಡ್ ಬಿಯಿಂದ ಟೂ ಎಗೆ ಆಗಬೇಕು. ಅವರು ಹೇಳ್ತಾ ಇದ್ದಾರೆ ಸಿಕ್ಸ್ಟೀನ್ ಲ್ಯಾಕ್ ಅಂತ. ಆ ಸಿಕ್ಸ್ಟೀನ್ ಲ್ಯಾಕ್ ಎಲ್ಲಿ ಬರ್ತದೆ? ನಮ್ಮ ಟೂ ಎನಲ್ಲಿ ಸಾಕಷ್ಟು ಜಾತಿಗಳಿವೆ. ಟೂ ಎನಲ್ಲಿ ಕೆಲವು ಐದು ಲ ಐದು ಲಕ್ಷ ಇದೆ, ಹತ್ತು ಲಕ್ಷ ಇದೆ, ಫಿಫ್ಟೀನ್ ಲಕ್ಷ ಇದೆ, ಮೂವ ಇದು ಇಪ್ಪತ್ತು ಲಕ್ಷ ಇದೆ. ಆ ಜಾತಿಯಲ್ಲಿ ನಮ್ಮದು ನಮ್ದು ಏನದ ಭಾಗಿ ಮಾಡಿರಿ, ಸೇರಿಸ್ರಿ ಮತ್ತು ನಮಗೆ ಜಸ್ಟಿಸ್ ಕೊಡ್ರಿ ಅಂತ ಇದ್ದೆವು. ಯಾಕಂದ್ರೆ ಥರ್ಡ್ ಬಿಯಲ್ಲಿ ಥರ್ಡ್ ಬಿಯಲ್ಲಿ ಲಿಂಗಾಯತು, ವೀರಶೈವ ಲಿಂಗಾಯತು, ಕ್ರಿಶ್ಚಿಯನ್ರು, ಬಾಂಡ್ರು, ಜೈನರು, ಈ ದೊಡ್ಡ ದೊಡ್ಡ ಸಮುದಾಯಗಳೇನದ ಥರ್ಡ್ ಬಿನಲ್ಲಿದೆ. ನಾವು ಭಾಳ ಸಣ್ಣವರಿದೆ, ನಮ್ಮ ಮಕ್ಕಳೇನದ ಅವ್ರ ಜೊತೆ ಸ್ಪರ್ಧೆ ಮಾಡಲಿಕ್ಕೆ ಆಗಲಿಲ್ಲ, ಆಗಲ್ಲ, ಮತ್ತು ಮುಂದೂ ಕೂಡ ಆಗಲ್ಲ ಅಂತ ಆಗೋಸ್ಕರ ಏನದ ನಾವು ಥರ್ಡ್ ಬಿಯಿಂದ ಈ ಕಡೆ ಸೆಕೆಂಡ್ ಡೇ ಎಲ್ಲಿ ಫಿಫ್ಟೀನ್ ಪರ್ಸೆಂಟ್ ರಿಸರ್ವೇಷನ್ ಇದೆ ಮತ್ತು ಸಣ್ಣ ಸಣ್ಣ ಜಾತಿಗಳಿವೆ, ಅದ್ರ ಜೊತೆ ನಮ್ಮ ಮಕ್ಕಳು ಏನದ ಕಾಂಪಿಟೇಷನ್ ಮಾಡ್ತಾರೆ ಅಂತ ನಮ್ಮ ಮನವಿ ಇದೆ. ಮತ್ತು ಈ ಮನವಿ ಮತ್ತು ಇದು ನಾವು ಬೇಡಿಕೆ ಏನದ ಇವತ್ತಿನ ದಿವಸ ಇಲ್ಲ, ಹಲವಾರು ವರ್ಷದಿಂದ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಏನದ ನಾವು ಮನವಿ ಮಾಡ್ತಾ ಇದ್ದೇವೆ. ನಾನು ನಾರಾಯಣ್ ಗಣೇಶ್ ವಕೀಲರು, ಈ ಕರ್ನಾಟಕ ರಾಜ್ಯ ಮರಾಠ ಏಕ್ ಮರಾಠ ಲಾಖ್ ಮರಾಠ ಸಂಯೋಜಕರು.